ಎಲ್ರಿಗೂ ನಮಸ್ಕಾರ. ಏಕಾದಶಿ ನಾಳೆ ಬಂದಿದೆ, ಅಂದರೆ ಸೋಮವಾರ. ಏಕಾದಶಿ ಉಪವಾಸ ಹೇಗಿರಬೇಕು, ಪೂಜೆ ಹೇಗೆ ಮಾಡಬೇಕು, ಎಲ್ಲ ಸಂಪೂರ್ಣವಾದಂತಹ ಡೀಟೇಲ್ಸು ಇಂದಿನ ನನ್ನ ಏಕಾದಶಿ ವಿಡಿಯೋನಲ್ಲಿ ಇದೆ, ಚೆಕ್ ಮಾಡ್ಕೊಳ್ಳಿ. ಬ್ರೀಫಾಗಿ ಹೇಳಬೇಕು ಅಂತಂದರೆ, ಉಪವಾಸ ಇರುವಂಥವ್ರು ಬೆಳಗ್ಗೆ ಬೇಗನೆ ಎದ್ದು ರಾಯರ ಪೂಜೆ ಮಾಡ್ಕೋಬೇಕು. ಅಂತಂದರೆ ರಾಯರ ಫೋಟೋ ಒರೆಸಿ, ಗಂಧ ಹಚ್ಚಿ, ತುಳಸಿ ಮಾತ್ರ ಹಾಕಿ, ನೀರಿಂದ ಹಿಡಿದು ಯಾವುದೇ ನೈವೇದ್ಯವನ್ನು ರಾಯರಿಗಿಡಬೇಡಿ. ವೆಂಕಟೇಶ್ವರ ಸ್ವಾಮಿ ಪೂಜೆಗೂ ಸಹ ಅಷ್ಟೇ ಇಂಪಾರ್ಟೆನ್ಸನ್ನು ನಾಳೆ ಕೊಡಿ. ಅವ್ರಿಗೂ ಎರಡು ತುಪ್ಪದ ದೀಪ ಹಚ್ಚಿ ಅವ್ರಿಗೆ ಹಣ್ಣು ಏನಾದರೂ ನೈವೇದ್ಯ ತೋರಿಸ್ಬೋದು ವೆಂಕಟೇಶ್ವರ ಸ್ವಾಮಿಗೆ ಏಕಾದಶಿ ದಿನ. ನೀವು 12 ಗಂಟೆವರೆಗೂ ಇದ್ದರೆ ಒಂದು ಹೊತ್ತು, 4 ಗಂಟೆವರೆಗೂ ಇದ್ದರೆ ಎರಡು ಹೊತ್ತು, 8 ಗಂಟೆವರೆಗೂ ಇದ್ದರೆ ಆವತ್ತಿನ ದಿನ ಸಂಪೂರ್ಣವಾದಂಥ ಉಪವಾಸ ಇದ್ದಾಗುತ್ತೆ. ನಾಳೆ ಏನು ವಿಶೇಷ ಅಂತಂದರೆ ನಿರ್ಜಲ ಏಕಾದಶಿ ಅಂತಂದು. ನಿರ್ಜಲ ಏಕಾದಶಿ ದಿನ ನೀರು ಕುಡಿದಲೇ ಉಪವಾಸವನ್ನು ಗಂಡಸರು ಮಾಡಿದ್ರೆ ಒಳ್ಳೆಯದು. ಆದರೆ ಹೆಣ್ಮಕ್ಳು ನಿಟ್ಟುಪವಾಸ ಮಾಡೋದಕ್ಕೆ ಹೋಗಬಾರ್ದು. ನಾಳೆ ಪೂಜೆ ಯಾವ ರೀತಿ ಮಾಡ್ಕೋಬೇಕು ನೀವು ಅಂತಂದರೆ, ಮಾಮೂಲಿ ರಾಯರ ಫೋಟೋ ಒರೆಸಿ, ಶುದ್ಧವಾದಂಥ ಗಂಧ ಹಚ್ಚಿ, ತುಳಸಿ ಹಾಕಿ, ಎರಡು ತುಪ್ಪದ ದೀಪನ ಹಚ್ಚಿ, ವಿಗ್ರಹ ಇದ್ದರೆ ನೀರಿನಿಂದ ಮಾತ್ರ ಅಭಿಷೇಕವನ್ನು ಮಾಡಿ. ನಾಳೆ ಏಕಾದಶಿಯ ವಿಶೇಷತೆ ಅಂತಂದರೆ, ಸಂತಾನ ಅಪೇಕ್ಷೆ ಇರುವಂಥವರು, ಅಂದರೆ ಮಕ್ಕಳಾಗಿಲ್ಲ ಅಂತೇಳಿ ಕೊರಗ್ತಾ ಇರುವಂತಹ ದಂಪತಿಗಳಿಗೆ ವಿಶೇಷವಾದಂತಹ ಏಕಾದಶಿ ನಾಳೆ. ದಂಪತಿಗಳಿಬ್ಬರೂ ಸಹ ನಿಷ್ಠೆಯಿಂದ ಸಂಕಲ್ಪ ಮಾಡಿಕೊಂಡು ಯಥಾಶಕ್ತಿ ರಾಯರ ಪೂಜೆ ಮಾಡಿ ಉಪವಾಸ ನಾಳೆ ಉಪವಾಸ ಮಾಡಿದ್ದಲ್ಲಿ ನಿಮ್ಮ ಜಾತಕದ ದೋಷ ಏನೇ ಇದ್ರೂ ನಿವಾರಣೆ ಆಗಿ ಸಂತಾನಕ್ಕೆ ದಾರಿ ಆಗುತ್ತೆ. ಈ ಸಿಕ್ಕಿರುವಂತಹ ಅವಕಾಶವನ್ನು ದಯವಿಟ್ಟು ಬಿಡಬೇಡಿ. ಮಾಡಿ ಉಪವಾಸವನ್ನು, ರಾಯರ ಪೂಜೆನ ಯಥಾಶಕ್ತಿ ನನ್ನ ಹಿಂದಿನ ವಿಡಿಯೋ ನೋಡಿ, ಅದರಲ್ಲೆಲ್ಲ ಡೀಟೇಲ್ಸ್ ಇದೆ. ಆ ರೀತಿ ಪೂಜೆ ಮಾಡಿಕೊಂಡು ನಾಳೆ ಉಪವಾಸ ಇರಿ. ಪೂರ್ತಿ ಆಗಿಲ್ಲ ಅಂತಂದರೆ ಅಟ್ಲೀಸ್ಟ್ ಒಂದು 4 ಗಂಟೆವರೆಗೂ ಆದರೂ ಉಪವಾಸ ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ನಮಸ್ಕಾರ.